ದೋಸ್ತರು ನೋಡ್ರಿ, ಇವಾಗ ಜಸ್ಟ್ ಬಂದಿದ್ದೀನಿ ನೋಡ್ರಿ ಅಮೀನ್ಗಡ ಮಾರ್ಕೆಟ್ಗೆ. ಬರ್ರಣ್ಣ, ಅಣ್ಣವ್ರಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಣ್ಣ, ಎಷ್ಟಲ್ಲಿದೆ? ಓಪನ್ ಓಪನ್ ಮರಿ ಅಂತ ನೋಡೋ ಸರ್. ನೋಡ್ತಿರೋದು ಮರಿ ನೋಡೋ ಸರ್. ಹೈಟ್ ಲೆಂತ್ ಚೆನ್ನಾಗಿದೆ ನೋಡೋ ಸರ್. ಗಡ್ಡೆಗೆಲ್ಲ ಚಲೋ ಇದೆ. ಆಟದ ಮರಿ ನಾನು ಹಾಂ ಕಣಗೆ ನಾನು ಯಾವುದು ಓಪನ್ ಆಗ ಆರಲ್ಲಾಗ ಓಪನ್ ಹಾಕಿಲ್ಲ ನೋಡೋ ಸರ್. ಆರಲ್ಯಾಗ ನಾಲ್ಕು ಕಣಾಗ ಅದ ಅಂತ ಹಾಗೆ ಅಂತ ನೋಡೋ ಸರ್. ಮರಿ ನೋಡೋ ಸರ್, ಹೈಟ್ ಲೆಂತ್ ಒಳ್ಳೆ ತೂಕಿರುವಂತ ಮರಿ. ಏನು ಹೇಳಾಕತ್ತೀರಿ ವ್ಯಾಪಾರ? 75,000 ನೋಡೋ ಸರ್. 75,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ನಡೋದೇನೇನ? ಹಾಂ, ಎಷ್ಟು ತನಕ ಕೇಳತ್ತೀರಿ? 45,000 ತನ ನೋಡೋಸ್ರಿ. 45,000 ತನ ವ್ಯಾಪಾರ ನಡೆದಿದೆ ಅಂತ ನೋಡ್ರಿ ಮರಿ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 50,000. 50,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ದೇನು ಮರಿದು? ನಿಂಬಲ್ಗುಂದಿ. ನಿಂಬಲ್ಗುಂದಿದ ಅಂತ ನೋಡ್ರಿ ಮರಿ. ಆಟದ ಮರಿ ನೋಡ್ತಿರ್ಬೋದು ಯಾವ ಥರ ಇದೆ ನೋಡಸ್ತಾರ. ಒಳ್ಳೆ ಹೈಟ್ ಲೆಂತ್ ಇರುವಂತ ಮರಿ. ಕರಿಗಣ್ಣು. ಮಾಲಕ್ರ, ಏನು ಹೇಳ್ತೀರಿ ಇದು?
ಈಗ 36.
36,000. ಎಷ್ಟಲ್ಲಿ ಐತ್ರಿ?
ನಾಲ್ಕಲ್ಲಿ ಒಂದಲ್ಲಿ.
ನಾಲ್ಕಲ್ಲಿ ಒಂದಲ್ಲಿ ಗಿಡತ್ತೇನ್ರಿ? ಹಾಂ, ಕೇಳ್ಯಾರೇನ್ರಿ?
ಹೇಳ್ತಾರೆ.
ಹಾಂ, ಎಷ್ಟು ತನಕ ಕೇಳತ್ತಾರ?
ಇಲ್ಲ.
26,000 ತನ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 28,000. ಇನ್ನು 2,000 ರೂಪಾಯಿದಾಗ ವ್ಯಾಪಾರ ನಿಂತದ ನೋಡೋದು. 28,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್. ಇಲ್ಲೊಂದು ನೋಡ್ರಿ, ಈ ಮರಿ ನೋಡೋಸ್ರ. ಇದು ಯಾರ್ದೋ ಗೊತ್ತಿಲ್ಲ. ಕರಿಯನಿಂದ ಒಳ್ಳೆ ತೂಕಿರುವಂತ ಮರಿ ನೋಡ್ತಾರೆ. ಪೇಂಟಿಂಗ್ ಗಿಂಟಿಂಗ್ ಮಾಡ್ರ ಭಾರಿ ನೈಸ್ ಕಾಣತ್ತೆ ನೋಡ್ರಿ ಮರಿ. ದೋಸ್ತರು ನೋಡ್ರಿ, ಇಲ್ಲಿ ಒಂದು ಮರಿ ಇದು ನೋಡಿಸ್ತಾರೆ. ನೋಡ್ತಿರ್ಬೋದು ಹೈಟ್ ಅಲ್ಲಿ ಅಂತ ಯಾವ ಥರ ಇದೆ ನೋಡಿದ್ರ. ಮೂರು ಕಾಲ್ ಬಿಳಿಕಾಲ್ ಐತಿ ನೋಡ್ತಿರ್ಬೋದು. ಗಡ್ಡೆಗೆಲ್ಲ ಯಾವ ಥರ ಇದೆ ನೋಡಿ ಸರ್. ತಮ್ಮ ಹೆಸರು ಐತೆ ಇದು?
ನಾಲ್ಕಲ್.
ನಾಲ್ಕಲ್ಲ, ನಾಲ್ಕಲ್ ಮರಿ ಅಂತ ನೋಡ ಸರ್. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳದ್ದು?
ಒಂದು 3-4 ತಿಂಗಳ.
ಒಂದ್ 3-4 ತಿಂಗಳ ನೋಡೋ ಸರ್. ನಾಲ್ಕಲ್ಲಿ ಬಂದು ಒಂದ್ 3-4 ತಿಂಗಳ ಆಯ್ತಂತರ. ಹೈಟ್ ಅಂತ ಚೆನ್ನಾಗಿದೆ ನೋಡ ಸರ್. ಬೆಳ್ಕಾಲ್ ಮರಿ. ವ್ಯಾಪಾರ ಹೇಳ್ತ್ರಿ?
65.
65,000 ನೋಡೋ ಸರ್. 65,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ನಡತೇನೆ ವ್ಯಾಪಾರ? ಎಷ್ಟು ತನಕ ಕೇಳ್ತಾರೆ?
45 ಮ್ಯಾನ್ ಇಡತ್ತಿ ನೋಡೋ ಸರ್. 45ರ ತನಕ ವ್ಯಾಪಾರ ನಡೆದೆ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ನಾ?
ನಮ್ದು 50 ಬಂದ್ರೆ ಕೊಡುದು.
50,000, 50,000 ಬಂದ್ರೆ ಕೊಡ್ತಾರಂತ ನೋಡೋ ಸರ್. ಆಟದ ಮರಿ ಏನ? ಆಟ ಚೆಕಿಂಗ್ ಮಾಡಿ ತಗೊಂಡೋಗ್ಬೋದು ನೋಡೋ ಸರ್. ಆಟದ ಮರಿ ಅಂತ ಆಟಕ್ಕೆ ಚೆಕಿಂಗ್ ಮಾಡಿ ತಗೊಂಡೋಗ್ಬೋದು ಅಂತಾರ. ಎಷ್ಟು ಬಂದ್ರೆ ಕೊಡ್ತೀನಿ ಅಂದ್ರೆ?
50 ಬಂದ್ರೆ.
50,000. 50ರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಕೆರದಲ್ಲ, ಕೆರದ ನೋಡ್ರಿ ಇದು ಮರಿ. ದೋಸ್ತರು ನೋಡ್ರಿ, ಈ ಮರಿ ವ್ಯಾಪಾರ ನಡತ್ ನೋಡೋಸ್ತಾರ. ನೋಡ್ತಿರ್ಬೋದು ನೀವು, ಇಲ್ಲಿ ವ್ಯಾಪಾರ ನಡತ್ ನೋಡೋಸ್ತಾರ.
ಎರಡಲ್ಲ ಐತದ ಏನ?
ಸಾವನ ಮಾಡಿಲ್ಲದ.
ಸಾವ ಮಾಡಿಲ್ಲ ಏನ? ಸಾವ ಬಂದ್ ಬರ್ರಿ.
ಈ ಮರಿ ನೋಡೋಸ್ತಾರ, ಜಾಲ್ ಮರಿ ನೋಡ್ತಿರ್ಬೋದು, ಚೆನ್ನಾಗಿದೆ ನೋಡೋಸ್ತಾರ ಈ ಮರಿ ಗಡ್ಡೆಗೆಲ್ಲ.
ಅಂದೆ. ಹೇಳ ಸೀದಾ ವ್ಯಾಪಾರ ನಿನ್ನ.
ನಾ ಹೇಳಿದ್ನಲ್ಲ, 35 31 ಕೊಡೋದು.
ನಾ ಹೇಳ್ದೆ ಮಾಲ್ ಇದ್ದಂಗ ಮಾಲ್ ಎಲ್ಲ ಕೈ ಹೊಡಿಲ್ಲ. ಈಗ ಹೆಂಗಾರ ಕೊಡ್ತೀವಿ? ಈಗ ಹೆಂಗಾರ ಕೊಡ್ತೀವಿ ಅಣ್ಣ?
ಹೇಳೋಣ.
ಹೆಂಗಾರ ಕೊಡ್ತೀವಿ?
ನಾನು ಹೇಳ.
2000 ನಡೀತಾನ? ನಾ ಹೆಂಗಣ ಈಗ ಹೆಂಗ?
30,000 ರೂಪಾಯಿ ಐತೇನ?
3000 ನಡೀತಾ?
30,000 ಹೇಳಿದ್ರು ನೋಡ್ರಿ ಮಾಲಕ್.
ತಗ.
23,000ಕ್ಕೆ ಅವ್ರು ಕೇಳಿದ್ರು.
ತಗೋ.
30,000 ಕೊಡಂದ್ರ ನೋಡ್ರಿ ಇವ್ರು. ಅವ್ರ 20,000 ಹೇಳಿದ್ರು.
ತಗೋಣ, ಯಾಕಾದ್ರ ಬಿಡಿಲ್ಲ ಹಿಂಗ ಎಡಲ್ಲ ಐತದ ಅಲ್ಲ ಹೇಳ್ದಂಗ ಹೇಳ್ತದ ಅಣ್ಣ.
ಅಲ್ಲಲ್ಲ ಐತೆ ಅಂತ ಇಲ್ಲ.
ಕೈ ಹಿಡಿ ನೋಡಿಲ್ಲ.
ಇಲ್ಲ, ಬೇಕು ಬಿಡ್ರಿ.
ಹುಡ್ಗ, ಹೆಂಗಾರ ಕೊಡ್ತೀಯ?
ನಾವ 23 ಕೇಳತ್ತನ, ನಾ 30,000 ರೂಪಾಯಿ.
ಹೆಂಗಾರ ಕೊಡ್ತೀವ ಅಣ್ಣ?
23 ಕೇಳಾಕತ್ತಾರ, 30,000 ತಗೊಂಡೋಗಂತಾರ ನೋಡ್ರಿ.
ಒಂದ್ ಅಂದಿಲ್ಲ ಅಣ್ಣ, ಎರಡ್ ಮೂರ್ ಸಾವಿರ ಅಂದ್ಯ.
ನಾನು 35 ಇಲ್ಲ, 30,000 ಕೊಟ್ಟು ಬಿಡಲ್ಲ.
ಮಾಲ್ ಇದ್ದಂಗೆ ಹೇಳು ಅಣ್ಣ. ಈಗ ಹೆಂಗಾರ ಕೊಡ್ತೀಯ? ಈಗ ಹೆಂಗ್ ಕೊಡ್ತೀವ ಅಣ್ಣ? ಆ ಅಣ್ಣ, ಹೆಂಗಾದ್ರ ಕೊಡ್ತೀಯ? ಹೆಂಗಾರ ಕೊಡ್ತೀಯ? ಮಾತಾಡ್ತಾ ಮಾತಾಡ್ತೇನ?
ಕೇಳ, ಕೆಲಸ ಅಲ್ಲ ಅದು.
ರೇಟ್ ಕೆಲ್ಸ ಆಗಲ್ಲ ಅಂತಾರ ನೋಡ್ರಿ.
ಕೊಡ ಅಂತ ಹೇಳಿ.
ಈ ಮರಿ ನೋಡ್ರಿ.
ಆಡ್ತಿಲ್ಲ.
ವ್ಯಾಪಾರ ಅಲ್ಲಿ ನೋಡ್ರಿ, ವ್ಯಾಪಾರ ಕ್ಯಾನ್ಸಲ್ ಆಗೋಂಗ್ ಕಾಣ್ತೈತಿ. ಅವ್ರು 23 ಕೇಳತ್ತಾರ, ಅವ್ರು 30 ಹೇಳಕತ್ತಾರ. ವ್ಯಾಪಾರ ದೂರ ಐತಿ, ಆಲ್ಮೋಸ್ಟ್ ಆಗೋಂಗ್ ಕಾಣಲ್ದು. ದೋಸ್ತರು ನೋಡ್ರಿ, ಇಲ್ಲೆಲ್ಲ ಎಳಗ ಮರಿ ಅದ ನೋಡೋಸ್ತ್ರ. ಇವೆಲ್ಲ ಎಳಗ ಮರಿ ನೋಡ್ತಿರ್ಬೋದು. ಇಲ್ಲಿದೆ ನೋಡೋಸ್ತ್ರ. ಇವು ಮರಿ ನೋಡೋಸ್ತ್ರ, ಸ್ವಲ್ಪ ಮಿಕ್ಸ್ ಅದಾವ. 3 to 4 to 5 months ಈ ತರ ಕೆಲವೊಂದ್ ಮರಿ. ಸಾವ್ಕಾರ, ಹೆಂಗ ಹೇಳ್ತೀರಿ ವ್ಯಾಪಾರ?
9.5 ಹಂಗ ನಡಾತೇನೇನ? ಎಷ್ಟು ತನ ಕೇಳತ್ತಾರ? 9,000 ತನ ನೋಡೋ. 9,000 ತನ, 200 ಕಮ್ಮಿ 9,000 ತನ ರೇಟ್ ನಡೆದೆ ಅಂತೆ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ಬೇಕಂತೀರಿ? ಮ್ಯಾಗ ನೋಡೋಸ್ರ, ಮ್ಯಾಗ 9,200 300 ಅಥವಾ ಬಂದ್ರೆ ಕೊಡ್ತಾರಂತ ನೋಡೋಸ್ರಿ. ಮರಿಗಳು ನೋಡೋಸ್ರಿ ಯಾವ ಥರದ. ಈ ಮರಿ ನೋಡೋಸ್ರ ಚೆನ್ನಾಗಿದೆ ನೋಡೋಸ್ರ. ಸಾಗರ್, ಇದು ಸಿಂಗಲ್ ಆಗಿ ಕೊಟ್ರೆ ಹೆಂಗ್ ಹೇಳ್ತೀರಿ ಇದು? ಸಿಂಗಲ್ 12.5. ಹೆಚ್ಚು ಕಮ್ಮಿ ಮಾಡ್ತೀರಿ ನೋಡೋಸ್ರ. ಇದು ಸಿಂಗಲ್ ಆದ್ರ 12.5 ಹೇಳತ್ತಾರ ನೋಡ್ರಿ ಮಲಕ್. ಈ ಮರಿ ಚೆನ್ನಾಗಿತ್ತು. ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಕೊಟ್ರಿ ನೀವೇ ಸರ್? ಹೌದೇನು? ಈ ಮರಿ ನೋಡ್ರಿ ಚೆನ್ನಾಗೈತೆ. ಆಲ್ಮೋಸ್ಟ್ ಒಂದಿಷ್ಟು ಸೆಲೆಕ್ಷನ್ ಮಾಡಿ ತೊಗೊಳಕ್ ಅಡ್ಡಿ ಇಲ್ಲ. ಇಲ್ಲಿ ನೋಡ್ರಿ ದೋಸ್ತ್ರಿ, ಹೂ ವ್ಯಾಪಾರ ನಡೆದ ನೋಡ್ರಿ. 9.5 ಹೇಳಿದ್ರು, ಏನೋ ಮಾತಾಡ್ಲಾರ ಹೋದ್ರ ನೋಡ್ರಿ. ಸಾಗರ್, ಹೆಂಗ್ ಹೇಳ್ತೀರಿ ನೀವು?
ಹೇಳ ಹೇಳ. 10:30 ಹಂಗೆ ಹೇಳ್ತೀನಿ ನೋಡಪ್ಪ.
10.5 ಹಂಗ ನಡತೇನೇನ? ನಡದ ವ್ಯಾಪಾರ ಇಲ್ಲ, ಕೇಳ್ತಾರ.
ಇಲ್ಲ, ನಡೆದಿಲ್ಲ. ಕೇಳ್ತಾರ 8ರಂಗೆ.
ಎಂಟ್ರಂಗ್ ಕೇಳತ್ತಾರ ನೋಡು ಸರ್. 8,000ದಂಗ ಕೇಳತ್ತಾರ ಅಂತ ನೋಡ್ರಿ ಇವನ್ನ. ಮತ್ತ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
8:30 ಆದ್ರೆ ಕೊಡ್ತೇನೆ.
8.5 ಆದ್ರ ನೋಡ ಸರ್, ಫೈನಲ್ 8.5 ಆದ್ರೆ ಕೊಡ್ತಾರ ಅಂತ ನೋಡ್ರಿ. ಈ ಮರಿ ನೋಡ್ರಿ, ಇದು ಚೆನ್ನಾಗಿದೆ ನೋಡ ಸರ್. ಆಲ್ಮೋಸ್ಟ್ ಹೆಂಗ್ ಮೇಸ್ತ್ರಿ ಹಂಗ್ ಬರುವಂತ ಮರಿ ನೋಡ ಸರ್. ದೋಸ್ತರು ನೋಡ್ರಿ, ನೀವೇನ್ ನೋಡತ್ತೀರಿ ದೋಸ್ತರ, ಇವೆಲ್ಲ ನೋಡ್ತಿರ್ಬೋದು. ಆಲ್ಮೋಸ್ಟ್ ಒಳ್ಳೆ ಫ್ಯೂಚರ್ ಅಂತ ಮರಿ, ಒಳ್ಳೆ ಹೈಟ್ ಲೆಂತ್, ಏನು ಏನು ಇದ್ರಲ್ಲಿ ಹೆಸರಿಡಕ್ಕಿಲ್ಲ ಅಂತ ಮರಿ. ಎಲ್ಲ ಒಳ್ಳೆ ಆಲ್ಮೋಸ್ಟ್ ಒಳ್ಳೆ ಕ್ವಾಲಿಟಿ ಮರಿ ನೋಡ್ತಿರ್ಬೋದು. ಹೈಟ್ ಲೆಂತ್ ಎಲ್ಲ ಯಾವ ತರ ಇದೆ ನೋಡಸ್ರ. ಒಳ್ಳೆ ಆಲ್ಮೋಸ್ಟ್ ಹೆಂಗ್ ಮೇಯ್ಸ್ತೀರ ಹಂಗ್ ಬರುವಂತ ಮರಿ ನೋಡ್ತಿರ್ಬೋದು. ನಂಗ ಅನ್ಸಮಟ್ಟಾಗ ಒಂದು 4 to 5 months ಇರ್ಬೋದು ಅಲ್ಲನ? 4ರಿಂದ 5 ತಿಂಗಳದ ನೋಡ, 4ರಿಂದ 5 ತಿಂಗಳದ ಅಂತ ಮರಿಗಳು. ನಿಮ್ಮ ಅನ್ರಿ ಮಲಕ್ರ ದಡ್ಡನನ್ರಿ ನಾನು ತಗೊಂಡೋಗಿ ಸಾಕಿದ್ದು? ದಡ್ಡನವ, ದಡ್ಡನ ಮರಿಗಳು ಅಂತ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಸೈಜ್ ಇದ್ ಮರಿ ಅದಾವಣ್ಣ. ಎಲ್ಲ ಹಂಗತೆ ಮೇಸಿರ್ರಿ, ಎಲ್ಲ ಸೈಜ್ ಇದ್ ಮರಿಗಳು ಹಂಗತೆ ಮೇಸ್ಯಾರ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರಿ ಇವು?
15,000 ಹಂಗ ಹೇಳಕತ್ರು.
ಒಂದೊಂದ್ ಮರಿ ನೋಡ ಸರ್, ಒಂದೊಂದ್ ಮರಿ 15,000ದಂಗ ವ್ಯಾಪಾರ ಹೇಳಕತ್ತಾರ ಅಂತ ನೋಡ್ರಿ. ಯಾರ ಕೇಳ್ಯಾರ ನೀನು? ಎಷ್ಟು ತನ ನಡತ್ ವ್ಯಾಪಾರ? 13,000 ತನ ನೋಡ ಸರ್, 13,000 ತನ ವ್ಯಾಪಾರ ನಡೆದೆ ಅಂತೆ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಮ್ಯಾಗ 13,000 ಮ್ಯಾಗ 200 300.
ಒಟ್ಟು 200 200 ರೂಪಾಯಿ ವ್ಯಾಪಾರ ನಿಂತೈತಿ ನೋಡ ಸರ್. 13,000 ಮ್ಯಾಗ 100 200 ಬಂದ್ರೆ ಕೊಡ್ತಾರಂತ ನೋಡ್ರಿ. ನೋಡ್ತೀವಿ ಆಲ್ಮೋಸ್ಟ್ ನೋಡ್ರಿ ಯಾವ ತರ ಅದ ನೋಡ್ರಿ, ಒಳ್ಳೆ ಕ್ವಾಲಿಟಿ ಮರಿ. ಹಂಗಾಗಿ ನಿಮಗೆ ತೋರಿಸಿದ್ ನೋಡ ಸರ್. ಮರಿ ನೋಡ ಸರ್ ಯಾವ ತರ ಇದೆ. ಈ ತರದ ಮರಿ ನಾನ್ ನೋಡಿದ್ದೆ ಆಲ್ಮೋಸ್ಟ್ ಕಮ್ಮಿ. ಒಳ್ಳೆ ಫ್ಯೂಚರ್, ಒಳ್ಳೆ ಹೈಟ್ ಲೆಂತ್ ಇರುವಂತ ಮರಿ.
13,200 ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ ಮಾಲಕ್. ದೋಸ್ತ ನೋಡ್ರಿ, ನೀವೇ ನೋಡತ್ತೀರಿ ದೋಸ್ತರ, ಇವು ಎರಡು ಆಡುಗಳು ನೋಡ್ರಿ ದೋಸ್ತರ. ಇಲ್ಲಿ ನೋಡ್ತಿರ್ಬೋದು, ಇದು ಸ್ವಲ್ಪ ಚಿಕ್ಕದೈತಿ, ಇದು ಸ್ವಲ್ಪ ದೊಡ್ಡದೈತೆ. ಇವು ಆಡ್ ದೋಸ್ತರ ತುಮಕೂರು ಕಳ್ಸೈತಿ ನೋಡ್ರಿ. ಒಬ್ರು ಮನುಷ್ಯ ಅಂತ ನಮ್ ಕ್ಲೋಸ್ ಇರೋರು ತುಮಕೂರಿಗೆ ಇವು ಆಡನ್ನ ಇವಾಗ ವ್ಯಾಪಾರ ಮಾಡ್ಕೊಂಡಿನಿ. ಇವಾಗ ಕಳಿಸ್ಕೊಡತ್ತೀನಿ ನೋಡ ಸರ್. ಈ ಗಾಡಿ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡತ್ತೀನಿ. ಇವು ಬೆಂಗಳೂರಿಗೆ ಹೋಗ್ತಾವ ನೋಡ್ರಿ ಸರ್. ಅವ್ರು ತುಮಕೂರವ್ರು, ಇವು ಬೆಂಗಳೂರಿಗೆ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡತ್ತೀನಿ ನೋಡ್ರಿ ಸರ್. ಆಡು ಇದು ಆಡು ಯಾವ ಥರ ಇದೆ ನೋಡ್ರಿ. ನೋಡ ಸರ್, ನೋಡಕ್ಕೆಲ್ಲ ಚೆನ್ನಾಗಿದೆ ನೋಡ ದೋಸ್ತರು. ನೋಡ್ರಿ, ಎಲ್ಲ ಬಕ್ರೀದ್ ಮಾಲ್ ನೋಡ್ತಿರ್ಬೋದು. ಎಲ್ಲ ಆಲ್ಮೋಸ್ಟ್ ಮಾರ್ಕೆಟ್ಗೆ ಬಂದಂಥವ್ರು ಎಲ್ಲ ತಗೊಂಡ್ರು ಮರಿ ನೋಡ್ತಿರ್ಬೋದು, ಕಟ್ಟಿದಾರೆ ಇಲ್ಲಿ. ಅಬ್ಬಾ, ಎಷ್ಟು ಬೇಜಾನು ಬಂದಿದೆ ನೋಡಿ ಮರಿ ಎಲ್ಲ. ಮಾಲಕರ ತಗೊಂಡಿದ್ದೀರಾ? ಯಾವ ಬೆಂಗಳೂರ? ಬೆಂಗಳೂರವ್ರು ಅಂತ ನೋಡ್ರಿ ಮಾಲಕರು. ನಿಮ್ಮ ಅನ್ರಿ ಇವೆಲ್ಲ?
ಇಲ್ಲ, ಮೂರ್ ತಕೊಂಡಿರೋದು.
ಹಾ, ಇವು ಮೂರು.
ಇಲ್ಲಿ ಇನ್ನೂ ಏನ್ ಮೋಸ ಮಾಡ್ತಾ ಇದಾರೆ ಅಂತೆ.
ಹಾ, ಹೇಳಿ ಅಣ್ಣ, ಅದಕ್ಕೇನ.
ಇಲ್ಲಿ ಏನ್ ಮೋಸ ಮಾಡ್ತಾ ಇದಾರೆ ಎಲ್ಲಾರು ಗೊತ್ತಾ?
ಆನ್ ಆನ್ ಆನ್
ವ್ಯವಹಾರ ಮುಗಿಸ್ದು ನಾವು 1.5 ಲಕ್ಷದು. ಇನ್ನೊಂದು ಅವ್ರ ಹತ್ರನೇ ಎರಡು ಬೇಕಾಗಿತ್ತು.
ಆನ್
ಆಯ್ತು, 500 ರೂಪಾಯಿ ಕೈ ಕೊಡು, ಮಾತಾಡೋಣ ಅಂದು.
ಆನ್ ಹಾ ಹಾ, 500 ರೂಪಾಯಿ.
ರೇಟ್ ಸೆಟ್ ಆಗಿಲ್ಲ. ತಿರ್ಗಾ 500 ರೂಪಾಯಿ ಕೊಟ್ಟಿಲ್ಲ, ಹಂಗೆ ತಿನ್ಬಿಟ್ರು. ತಿನ್ಬಿಟ್ರು.
ಹಾ,
ಕೊಟ್ಟೆ ಅಂದ್ರೆ ಏನ್ ಕೊಡಲ್ಲ ಹಿಂಗೇನಂತೆ.
ಹೌದಾ? ಕಿರಿಕ್ ಮಾಡ್ತಾ ಇದಾರೆ ನೋಡ್ರಿ ಅಮಿನಗಡ ಮಾರ್ಕೆಟ್ ಅಲ್ಲಿ.
ಹ್ಮ್ ಹ್ಮ್ ಮೀನುಗಳಲ್ಲಿ ಮೋಸ ತುಂಬಾ ನೋಡ್ಕೊಂಡ್ ಮಾಡಿ ಕೆಲಸ.
ಹೌದೌದು, ಬರೋರು ಆಲ್ಮೋಸ್ಟ್ ಜಾಗ್ರತೆ ಮಾಡೋದು ಒಳ್ಳೇದು.
10 ರೂಪಾಯಿನೂ ಕೊಡ್ಬೇಡ ವ್ಯವಹಾರಕ್ಕೆ.
ಅಮೌಂಟ್ ಯಾರ ಹತ್ರದ ಕೊಟ್ರೆ ವ್ಯವಹಾರ ಕರೆಕ್ಟ್ ಆಗಿ ಮಾಡಿದ್ರಷ್ಟೇ ಮಾಡಿ ಅಂತ ಹೇಳ್ತಾರೆ ನೋಡಿ ಪಾಪ ಅಣ್ಣವ್ರು. ಅಣ್ಣ, ನಿಮ್ಮ ಹೆಸರು?
ಫೈಜ್ ಅಂತ.
ಫಯಾಜ್ ಅಂತ, ಬೆಂಗಳೂರ. ಫಯಾಜ್ ಅಂತ ಬೆಂಗಳೂರು. ಇವ್ರು ಮೂರು ಮರಿನ ತಗೊಂಡಿದಾರಂತೆ. ಏನೋ 500 ರೂಪಾಯಿ ಇಸ್ಕೊಂಡು ಇಲ್ಲಿ ವ್ಯಾಪಾರಗಾರ ಇರ್ಬೋದು ಅಥವಾ ರೈತರ ವ್ಯಾಪಾರನ ರೈತರೇ ಅಮೌಂಟ್ ಇಸ್ಕೊಂಡು ನಿಮ್ಮ ಮರಿದೆಲ್ಲ ಕ್ಲಿಯರ್ ಮಾಡಿದಿರ.
ರೈತರು.
ಒಟ್ನಲ್ಲಿ 500 ತಗೊಂಡ್ರು. ಮತ್ತೆ ನೋಡ್ರಿ, ಅಮೌಂಟ್ ಮರಿದೆಲ್ಲ ಕ್ಲಿಯರ್ ಮಾಡಿದಾರೆ ಅಂತ ಇವ್ರ ಮಾಲಕರ. ಆದ್ರೂ 500 ರೂಪಾಯಿ ಇಸ್ಕೊಂಡು ಬಿಟ್ಟಿದಾರೆ ಅಂತ ನೋಡ್ರಿ. 500 ವಾಪಸ್ ಕೊಡ್ಲಿಲ್ಲ ಅಂತೆ. ಅಮಿನಗಡ ಮಾರ್ಕೆಟ್ ಯಾರು ಈ ತರ ಆಗ್ಬಾರ್ದು, ಯಾಕಂದ್ರೆ ಬೇರೆಯವರಿಂದ ಬಂದಿರ್ತಾರ, ಅವ್ರಿಗೆ ಆ ತರ.
ನಾವು ಬರೋದು ನಿಮ್ಮೂರ್ಗೆ ಅತಿಥಿಗಳು ನಾವೆಲ್ಲ. ನಾವು ರೆಸ್ಪೆಕ್ಟ್ ಕೊಡ್ಬೇಕು.
ಕರೆಕ್ಟ್ ಕರೆಕ್ಟ್ ಅಣ್ಣ.
ನೀವು ಬೆಂಗಳೂರಿಗೆ ಬನ್ನಿ, ನಾವು ಹೆಂಗ್ ರೆಸ್ಪೆಕ್ಟ್ ಕೊಡ್ತೀವಿ ನೋಡಿ.
ಹೌದು ಹೌದು ಹೌದಣ್ಣ, ದೂರದಿಂದ ಬರ್ತಾರೆ, ಯಾರು ಆ ತರ ಮಾಡಬೇಡಣ್ಣ. ಯಾರೇ ಆಗ್ಲಿ, ವ್ಯಾಪಾರಗಾರಾಗ್ಲಿ ರೈತರಾಗ್ಲಿ, ಯಾಕೆ ಬರೋರಿಂದ ಖುಷಿಲಿಂದ ಮರಿ ತಗೊಂಡ್ ಹೋಗ್ಬೇಕು. ಖುಷಿಲಿಂದ ತಗೊಂಡವ್ರು ಇನ್ನೂ 500 ರೂಪಾಯಿ ನಿಮ್ಗೆ ಸಿಗ್ತಿರ್ತೈತೆ. ಆ ತರ ಯಾರು ಮಾಡ್ಬೇಡ್ರಿ ಸುಮ್ನೆ. ಏನು
ಆ ಬಜ್ಜಿ ಸ್ಟಾಲ್ ಇದೆ ನೋಡಿ, ಅಲ್ಲಿ ಪಕ್ಕ ಇದಾರೆ ಅವರು.
ಇರ್ಲಿ ಇರ್ಲಿ ಅಣ್ಣ, ಬೇಡ ಸುಮ್ನೆ. ಯಾಕ ಏನೋ ಹೌದಲ್ವಾ, ಮರಿ ತಗೊಂಡ್ರೆ ಏನೋ 500 ಎಲ್ಲೇ ಬರುತ್ತೆ ಎಲ್ಲೇ ಹೋಗುತ್ತೆ. ಆದ್ರೆ ಮಾಡಿದ್ರ ಕರ್ಮ, ಅವ್ರು ಮಾಡಿದ್ದವ್ರು ಅಂತಾರೆ ಅಷ್ಟೇ ಹೇಳೋದು. ಯಾರಿಗೆ ಕಿರಿಕ್ ಮಾಡ್ಕೋಬೇಡಿ, ಕರೆಕ್ಟ್ ಅಲ್ವಾ? ಸಾಯ್ಲಿ ಬನ್ನಿ, ನಾನು ಈ ಕಡೆ ಎಲ್ಲ ತೋರಿಸ್ತೀನಿ. ಬೆಂಗಳೂರು ಪಾರ್ಟಿ ಐತೆ, ಎಲ್ಲಿಂದ ದೂರದಿಂದ ಬರೋರು ಇನ್ಮೇಲೆ ಆಲ್ಮೋಸ್ಟ್ ಜಾಗ್ರತೆಯಿಂದ ಬಂದು ಜಾಗ್ರತೆಯಿಂದ ಹೋಗ್ರಿಪ್ಪ. ನೋಡಿದ್ರಲ್ಲ ಅಮೌಂಟ್ ಇದು ಕಿರಿಕಿರಿ ಯಾವ ಥರ ಆಯ್ತು ಅಂತ. ಇದನ್ನೇ ಕೇಳೋಣ ಇಲ್ಲಿ. ಸಾಗರ್, ಹೆಂಗೈತ್ರಿ ಇದು? ತಗೊಂಡ್ರಿ ಕೊಡೋದು ಹೆಂಗೈತ್ರಿ ಅಣ್ಣ?
ಕೊಡದ. 38 ಕೊಡೋಣ.
38,000 ನೋಡ ಸರ್, 38,000 ಅಪ್ರ ಹೇಳ್ತಾರ ನೋಡ್ರಿ. ಕೇಳ್ರ ನಾನು ಯಾರ ಕೇಳ್ರ ಎಷ್ಟು ತನ ಹಿಡದ್ದು?
36 ತನಕ ಕೇಳ್ಯಾರ.
36,000 ತನ. ಮತ್ತೆ ಎಷ್ಟು ಬಂದ್ರೆ ಕೊಡೋದು?
ಹಾ, 37.
ಎಷ್ಟು ಬಂದ್ರೆ ಕೊಡೋದು? 37,000, ಇನ್ನೊಂದು ಸಾವಿರ ರೂಪಾಯಿ ನೋಡ ಸರ್. 37,000 ರೂಪಾಯಿ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಒಳ್ಳೆ ಲೈವ್ ಇಟ್ಟಿರುವಂತ ಮರಿ, ಹೈಟ್ ಲೈನ್ ಚೆನ್ನಾಗಿದೆ ನೋಡಿ ಸರ್. ನೋಡ ಸರ್, ತೊಗೊಳಕ್ ಕಡ್ಡಿಲ್ಲ. ಮಾಲಕ್ರ ಯಾವ್ರಿ?
ನಾಮ್ನಾಳ, ನಾಮ್ನಾಳ ಅಂತ ನೋಡ್ರಿ. ಡಮ್ನಾಳ, ಡಮ್ನಾಳ ಇಲ್ಲೇ ಲೋಕಲ್, ಇಲ್ಲೇ ಲೋಕಲ್ದಾರ ಅಂತ ನೋಡ್ರಿ ಅನ್ನೋರು. ಈ ಕಡೆ ಎಲ್ಲ ಇದೆ ನೋಡ್ರಿ, ಇದೆಲ್ಲ ಖರ್ಚಂಡಿದೆ ನೋಡ್ರಿ. ಇಲ್ಲಿ ವ್ಯಾಪಾರ ನಡೀತಾ ಇದೆ, ತಿಳಿಸ್ಕೊಡ್ತೀನಿ ನೋಡ್ರಿ. ವ್ಯಾಪಾರ ನಡೀತಾ ಇದೆ, ವ್ಯಾಪಾರ ಪೆಂಡಿಂಗ್ ನಲ್ಲಿ ಇದೆ ನೋಡ್ರಿ. ಆಲ್ಮೋಸ್ಟ್ ಏನು ಮಾತಾಡ್ತಾ ಇಲ್ಲ, ಪೆಂಡಿಂಗ್ ನಲ್ಲಿ ಇದೆ ದೋಸ್ತ. ನೋಡಿ, ಇಲ್ಲೆಲ್ಲ ಅದ ನೋಡಿ ದೋಸ್ತ, ನೋಡ್ತಿರೋ ಇದು ನಾಲ್ಕಲ್ಲಿ ಮಾಡಿದೀನಿ. ಎಲ್ಲ ಇವತ್ತು ಮಾರ್ಕೆಟ್ಗೆ ಬಕ್ರೀದ್ ಮರಿಗಳನ್ನೇ ಜಾಸ್ತಿ ಬಂದಿದ್ದು ಆಲ್ಮೋಸ್ಟ್. ಇಲ್ಲೊಂದ್ ಮರಿ ಇದೆ ನೋಡಿ, ಚೆನ್ನಾಗಿದೆ. ಹಾ, ಹಿಡ್ಕೋನ ಮರ್ಕುರಿಯಾ? ಮರ್ಕುರಿಯಾ?
ಹ್ಞೂ.
ಹಾಲಲ್ಲಿನ ಎರಡಲ್ಲಿ?
ಎರಡಲ್ಲ.
ಎರಡಲ್ಲ ಇದೆನಾ?
ಕಡ್ದೈತೆ ನೋಡು.
ಹೌದೇನಾ? ಎರಡಲ್ಲ ಅಂತ ನೋಡೋ ಸರ್. ಮರ್ಕುರಿ ಇದ್ರೆ ಚೆನ್ನಾಗಿತ್ತು, ನೋಡ್ಲಿಕ್ಕೆ ಚೆನ್ನಾಗಿತ್ತು. ಎರಡಲ್ಲಾಗಿದೆ ಅಂತ ಅಲ್ಲಿ ಬೇಗ ಕೇಳಿದೆ. ತಗೊಂಡ್ರೇನ ಕೊಡೋದು?
ಕೊಡದು.
ಕೊಡೋದು ಎಷ್ಟು ಹೇಳತ್ತೀರಿ?
32.
32. ನಡತ್ತೆ ನೇನು ವ್ಯಾಪಾರ?
ಇಲ್ಲ ಅಣ್ಣ.
ಕೇಳಿಲ್ಲ ಯಾರು?
ಕೇಳ್ತಾರೆ 24ಕ್ಕೆ.
24ರ ತನಕ ನಡದೆ ನೋಡೋ ಸರ್. ಕರೆಕ್ಟ್ ರಿಯಲ್ ಫ್ಯಾಕ್ಟ್ ಹೇಳಿದ್ರೆ ನೋಡ್ರಿ, 24ರ ತನಕ ನಡದಂತ. ಮತ್ತೆ ಎಷ್ಟು ಬಂದ್ರೆ ಕೊಡ್ತೀರಿ ನಾವು?
ಒಂದು 26 ಕೊಡ್ಬೇಕಣ್ಣ.
26,000. ಇನ್ 2,000 ರೂಪಾಯಿ ವ್ಯಾಪಾರ ನಿಂತ ನೋಡ್ರಿ. 26,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್. ಆಟದ ಮರಿ ಏನೇನ
ಹ್ಞೂ, ಮೋಳಿ ಬೇರೆ.
ಕನಾಗಿದ್ದೆ
ಕಣೇನ್ ಆಗಿಲ್ಲ ಅಣ್ಣ, ಎಲ್ಲಿ ಹಾಕಿಲ್ಲ.
ಎಲ್ಲಿ ಹಾಕಿಲ್ಲ. ಅಲ್ಲಿ ಬೇಗ ಕೇಳಿದಿಲ್ಲ ನೋಡೋ ಸರ್.
ಅಲ್ಲಿ.
ಮೌಳಿ ಕ್ರಾಸಿಂಗ್ ಐತೆ, ಅಲ್ಲಿ ಬೇಗ ಕೇಳಿದೆ ನೋಡ್ರಿ, ಎರಡಲ್ ಮರಿ ಅಂತ. ಇಲ್ಲಿ ಅದ ನೋಡ, ಇದು ಚೆನ್ನಾಗಿದೆ ನೋಡ ಸರ್. ವಾಪಸ್ ಈ ಕಡೆ ಎಲ್ಲ ನೋಡ್ತಿರೋದು, ಎಲ್ಲ ವ್ಯಾಪಾರ ನಡೀತಾ ಇದೆ ಆಲ್ಮೋಸ್ಟ್. ನೋಡ್ತಿರ್ಬೋದು, ಒಳ್ಳೆ ಒಳ್ಳೆ ಲೈವ್ ಇಟ್ಟಿರುವಂತ ಮರಿಗಳು, ಬೇಜಾನ್ ಮರಿಗಳು ಬಂದಿದೆ ನೋಡ್ರಿ. ಸಾವ್ಕಾರ, ಏನ್ ಹೇಳ್ತಿದ್ದೀರಾ? ಎರಡು ಜೋಡಿ?
ಕೊಡಿ.
ಹಾ, ಎರಡು ಜೋಡಿ.
80,000.
90,000.
80, 80.
80,000 ಹೇಳತ್ತಾರ ನೋಡಿ ಜೋಡಿಗೆ. ಇದು ಮರಿ ಚೆನ್ನಾಗಿದೆ ನೋಡೋದ್ರ. ಎಷ್ಟಲ್ಲಿ ಇದಾವಣ?
ಎರಡಲ್ಲ.
ಎರಡಲ್ಲಿ, ಎರಡು ಎರಡಲ್ಲ, ಎರಡು ಎರಡಲ್ಲಿ ಮರಿಗಳು ಅಂತ ನೋಡ್ರಿ. ಕೇಳ್ಯಾರ ಏನೇನ್ ವ್ಯಾಪಾರ? ವ್ಯಾಪಾರ ಕೇಳಾಕತ್ತಾರ?
ಕೇಳ್ಯಾರ.
ಎಷ್ಟು ತನಕ ಕೇಳತ್ತಾರ?
32ರ ಮಟ್ಟ ಕೇಳ್ಯಾರ.
ಒಂದೊಂದ್ ಮರಿ 32,000ವರೆಗೂ ಕೇಳ್ತಾ ಇದಾರೆ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
35ರ ಮಟ್ಟ ಬಂದು.
35ರ ಮಟ್ಟ ಅಂದ್ರ ಜೋಡಿಗೆ 70,000 ನೋಡೋದ್ರಿ. ಜೋಡಿಗೆ 70,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ಮರಿ ನೋಡೋ ಸರ್, ಯಾವ ತರದ ಹೈಟ್ ಲೆಂತ್ ಚೆನ್ನಾಗಿದೆ ನೋಡೋ. ತೋಳ ಕಡ್ಡಿ ಅದ ದೋಸ್ತರ. ನೋಡಿ, ಇಲ್ಲಿ ಒಂದ್ ಐತಿ ನೋಡೋಸ್ದ್ರ. ಅಣ್ಣ, ಹಾಲಲ್ಲ?
ಹಾಲಲ್ಲ.
ಹಾಲಲ್ಲಿ ಮರಿ ನೋಡೋಸ್ದ್ರ. ಎಷ್ಟ್ ತಿಂಗಳಿರ್ಬೋದೇನ್ ಮರಿ ಇದು?
ಒಂದು 8-9 ತಿಂಗಳದ್ರಿ.
8-9 ತಿಂಗಳ. ಇಲ್ಲಿ ಕೆರೆ ಬಿದ್ದ ನಾನು ಆಟದ ಮರಿನ ಕಣಾಗ್ಯಾವನ ನಂಬರ್ ತಿಂಗಳ ಮರಿಯಾಗ ಐತೇನ?
ಆಟೋದ ಮೇಲೆ. ನಂಬರ್ ಆಗ್ಯಾವ. ತಿಂಗಳ ಮರಿಯಾಗ.
ಎಷ್ಟ್ ತಿಂಗಳದ ಐತನ?
ನಾ 5 ತಿಂಗಳದಾಗ.
5 ತಿಂಗಳದ ಐತೆನ ನೋಡೋಸ್ದ್ರ. 5 ತಿಂಗಳದ ಕಣ ಆಗೈತೆ ಅಂತ ನೋಡ್ರಿ. ನೋಡ್ತಿರ್ಬೋದು ಮರಿ. ಕೆರೆಸ್ಗೊಂಬೈತಿ ನೋಡ್ರಿ. ಆಟಕ್ಕ ಗ್ಯಾರಂಟಿ ಐತಿ. ಏನ್ ಹೇಳ್ತೀರಪ್ಪ?
28 ಹೇಳ್ತೀವಿ.
28,000. ನೋಡಿ ಸರ್, 28,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರು. ನೋಡ್ತಿರ್ಬೋದು ಮರಿ ನೋಡೋದ್ರ. ನಡತ್ತೆ ನೀನ್ ವ್ಯಾಪಾರ?
ಹೋರಿ.
ವ್ಯಾಪಾರ ನಡತಿ.
ಹೇಳ್ತಾರೆ.
ಎಷ್ಟು ತನಕ ಕೇಳತ್ತಾರ?
24 ತನಕ ಕೇಳ್ತಾರೆ.
24,000 ತನ. ನೋಡು ಸರ್, 24,000 ತನ ವ್ಯಾಪಾರ ನಡೆದಿ ಅಂತ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
26 ಕೊಡ್ತೀವಿ.
26,000 ಅದ್ರ ನೋಡು ಸರ್, 26,000 ಆದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ನೋಡು ಸರ್, ಹೈಟ್ ಲೈನ್ ಚೆನ್ನಾಗಿದೆ ಸರ್. ಒಳ್ಳೆ ಸ್ವಲ್ಪ ಇನ್ನೊಂದ್ ಸ್ವಲ್ಪ ತೂಕ ಮಾಡ್ಕೊಂಡ್ರೆ ಅಡ್ಡಿ ಇಲ್ಲ ದೋಸ್ತರು. ನೋಡ್ರಿ, ಇಲ್ಲೊಂದ್ ಐತಿ ನೋಡ್ರಿ ಸರ್, ನೋಡ್ತಿರ್ಬೋದು ಒಳ್ಳೆ ತೂಕ ಇರುವಂತ ಮರಿ ನೋಡ್ತಿರ್ಬೋದು. ಹಂಡ ಮಾಲಕ್ರ, ಇದು ಮರಿ ಯಾವ್ದ್ರಿ? ಕಡ್ಲೇನ್ರಿ? ಕಡ್ಲ್ ಮರಿ ಅಂತ ನೋಡ್ರಿ. ಒಂದ್ ಸ್ವಲ್ಪ ಚೇಂಜ್ ಕಾಂತು, ಹಂಗಾಗಿ ಕೇಳಿದೆ. ಎಷ್ಟೆಲ್ಲ ಐತಣ್ಣ? ಎರಡಲ್ಲಿ ಎರಡಲ್ಲಿ ಮರಿ ಅಂತ ನೋಡ್ರಿ.
ಎರಡಲ್ಲ.
ಏನ್ ಹೇಳ್ತೀರಿ ವ್ಯಾಪಾರ?
48.
48,000.
ಹಾಂ.
ನೋಡ್ರಿ ಸರ್, 48,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರ. ಕೇಳ್ಯಾರ ಏನ?
ಯಾರು?
ಎಷ್ಟು ತನ ನಡತ್ತೆ?
35, 36 ಯಾರು?
35ರ ತನ, 36,000 ತನ ನಡತ್ತೆ ನೋಡ್ರಿ ಸರ್.
36.
36,000 ತನ ವ್ಯಾಪಾರ ನಡೆದಿದೆ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ರಿ ಮಾಲಕ್ರ?
ನಮ್ದು ಲಾಸ್ಟ್ 45 ಬಂದ್ರೆ ಬಿಡೋರು.
45,000. ನೋಡ್ರಿ ಸರ್, 45,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಇದನ್ನ ಯಾವ ದಿನ? ಕೆರೂರು, ಕೆರೂರ್ದ ಅಂತ ನೋಡ್ರಿ ಇದು. ನಿಮ್ಮ ಹೆಸರು?
ಕುಮಾರ್.
ಕುಮಾರ್, ಕುಮಾರ್ ಅಂತ ನೋಡ್ರಿ. ಹಂಗ ಯಾರು ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಟದ ಮರಿ ಏನ? ಆಟದ ಮರಿ ಏನ ಬಕ್ರೀದ್ಕ? ಒಟ್ ರೇಟ್ ಬಂದ್ರೆ ಕೊಡ್ತೀರಿ ನೋಡೋ ಸರ್. ಆಟದ ಮರಿನ ಅಂತಾರ ಅವ್ರು, ಬಕ್ರೀದ್ ಮರಿನ ಅಂತಾರ. ಒಟ್ ರೇಟ್ ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಣ್ಣಾರ್ನ. ದೋಸ್ತರು ನೋಡಿ, ಇಲ್ಲಿ ಒಂದ್ ಮರಿ ಐತಿ ನೋಡ್ರಿ ಸರ್. ನೋಡ್ತಿರ್ಬೋದು ನೀವು, ಹೈಟ್ ಲೆಂತ್ ಯಾವ ತರ ಇದೆ ನೋಡ್ರಿ ಸರ್. ಒಳ್ಳೆ ಕ್ವಾಲಿಟಿ ಮರಿ, ಒಳ್ಳೆ ತೂಕ ಇರುವಂತ ಮರಿ ನೋಡ್ತಿರ್ಬೋದು. ಗಡ್ಡೆಗೆಲ್ಲ ಯಾವ ತರ ಇದೆ ನೋಡ್ರಿ ಸರ್. ಗಡ್ಡೆಗೂ ಚೆನ್ನಾಗಿದೆ, ಚಪ್ಕೊಂಬ ಐತೆ ಸರ್. ಮಚ್ಚ ಮರಿ ನೋಡ್ತಿರ್ಬೋದು. ಸಾವುಕಾರ, ಏನ್ ವ್ಯಾಪಾರ?
34.
34,000 ನೋಡ್ರಿ ಸರ್. 34,000 ವ್ಯಾಪಾರ ಹೇಳ್ತಾರ ನೋಡ್ರಿ. ಹೆಚ್ಚು ಕಮ್ಮಿ ನಡತ್ತಿನ?
ಹಾಂ ಅಣ್ಣ.
ಎಷ್ಟು ತನಕ ಕೇಳತ್ತಾರ?
ಅವರು 25 ತನಕ.
25 ತನ. 25,000 ತನಕ ಕೇಳತ್ತಾರ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು 36 ಕೊಡ್ತೇವೆ.
30,000 ಆದ್ರ ನೋಡ್ರಿ ಸರ್, 30,000 ಆದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ನೋಡ್ರಿ ಸರ್, ಹೈಟ್ ಲೆಂತ್ ಚೆನ್ನಾಗಿದ್ದ ಸರ್. ರೇಟ್ ದುಬಾರಿ ಆದ್ರೆ ಆಟ ಆಡ್ತಾನ?
ಹಾಂ ಅಣ್ಣ.
ಆಡುತ್ತ ಕಣಕಲ್ಲಿ?
ಕಣಕ್ ಎಲ್ಲಿ ಹಾಕಿಲ್ಲಣ್ಣ, ಊರ ಮರಿ ಹಚ್ಚಿದಣ್ಣ.
ಹಾನ, ಊರನ್ ಮರಿಗೆ ಹಚ್ಚಿರಿ. ನೋಡೋ ಸರ್, ಅಂದ್ರೆ ನಾರ್ಮಲ್ ಆಡುತ್ತ, ರೆಡಿ ಮಾಡ್ಕೋಬೇಕು.
ನಾರ್ಮಲ್.
ನೋಡೋ ಸರ್, ಆಟ ಇದ್ದಿದ್ದಂಗೆ ಹೇಳ್ಬಿಟ್ರೆ ನಾರ್ಮಲ್ ಆಡುತ್ತಂತಾರ, ರೆಡಿ ಮಾಡ್ಕೋಬೇಕಂತಾರ ನೋಡ್ರಿ. 30,000 ಬಂದ್ರೆ ಕೊಡ್ತೀನಿ ಅಂದ್ರ ನೋಡೋ ಸರ್, 30,000 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ ಮಾಲಕರು. ಹಂಗ ಯಾರಿಗಾರ ಬೇಕಾದ್ರ ನಮ್ಗ ಪರಿಚಯದವ್ರು ಇವ್ರು. ಹಂಗ ಯಾರು ಬೇಕಾದ್ರೆ ನಮ್ಮನ್ನಾರ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಅವ್ರನ್ನಾರ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡೋ ಸರ್. ಯಾವ ಇದು?
ದೇವಲಾಪುರ.
ದೇವಲಾಪುರ. ನಿಮ್ಮ ಹೆಸರು?
ಸಿದ್ದು ರೀ.
ಸಿದ್ದು, ಸಿದ್ದು ದೇವಲಾಪುರದ. ಹಂಗ ಯಾರ ಪರಿಚಯ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು.